Yo my people, welcome to my new vlog guys. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಬನ್ನಿ ವಿಡಿಯೋ ಶುರು. ಮತ್ತೆ ಬ್ರೀಡಿಂಗ್ ಬಾಕ್ಸ್ ಸಿಕ್ಕಿದ್ನಲ್ಲ ಗಾಯ್ಸ್, ಅದು ಒಣಗೈತೆ, ನೋಡ್ಬೋದು ನೀವು, ಒಣಗೈತೆ ಫುಲ್ಲೂ. ಆದರೆ ಇದೊಂದು ಮಾಡಬೇಡಿ ಗಾಯ್ಸ್, ತಪ್ಪು. ಪೇಂಟ್ ಹೊಡೆದ್ಬಿಟ್ಟು ಹಂಗೆ ಬಿಟ್ಬಿಡಬೇಡಿ. ಅದು ಕೈ ಮುಟ್ತಾ ಹಂಗೆ ಎತ್ಕೊಳ್ಳೋವಾಗ ಅದು ಇದು ಏನೋ ಮಾಡಿದಾಗ ಹಂಗಂಗೆ ಹೋಗ್ತಾ ಇರತ್ತೆ ಪೇಂಟು. ಅದಕ್ಕೆ ಕ್ಲಿಯರ್ ಕೋಟ್ ಅಂದ್ಬಿಟ್ಟು ಬರುತ್ತೆ, ಈ ಥರ ಕ್ಲಿಯರ್ ಕೋಟ್ ಅಂತ. ಅದನ್ನು ನೀವು ಹೊಡಿಬೇಕಾಗತ್ತೆ. ಅದು ನೋಡಿದಾಗ ಏನಾಗತ್ತೆ ಅಂತಂದರೆ ಅದು ಪ್ರೊಟೆಕ್ಟ್ ಮಾಡುತ್ತೆ ಪೇಂಟು. ಆವಾಗ ನೀವು ಅಷ್ಟು ಇದು ಮಾಡಿದ್ರೂ, ಎತ್ಕೊಂಡಾಗ ಏನೋ ಯೂಸ್ ಮಾಡಿದ್ರೂ ಅಷ್ಟು ಬೇಗ ಹೋಗಲ್ಲ, ಜಾಸ್ತಿ ದಿನ ಬರುತ್ತೆ ಬಾಳಿಕೆ. ಅದಕ್ಕೆ ಅದು ಹೊಡಿತಾರೆ, ಹೊಡೆದ್ರೆ ಒಳ್ಳೆಯದು. ಅದ್ರ ಮೇಲೆ ನಿಮ್ಮಿಷ್ಟ, ಹಂಗೆ ಹೊಡೆದ್ರು ಓಕೆ. ಏನಷ್ಟು ಯೂಸ್ ಮಾಡಲ್ಲ, ಸುಮ್ಮನೆ ನಾನು ಇಕ್ತೀನಿ ಅಂತಂದರೆ ಓಕೆ, ಏನಿಲ್ಲ, ಹೊಡೆದ್ರೆ ಒಳ್ಳೆಯದು ಅಷ್ಟೇ. ನೋಡಿ, ನಮ್ಮ ಡೊಳ್ಳು ಬಂದ. ಯಾಕೋ ಬಂದೆ ಡೊಳ್ಳು, ಯಾಕೋ ಬಂದೆ? ಅಲ್ಲಿ ಹೋಗ್ತೀಯಾ? ಹೋಗು. ಅಲ್ಲೇ ಇವಾಗ ಇಕ್ಕಿದ್ರೆ, ಕೂಡ ಹಾಕಿದ್ರೆ ಇರ್ಬೇಕು ನೀನು, ಅಲ್ಲೇ ಇರಬೇಕು, ಅದೇ ನಿನ್ನ ಮನೆ. ಆಯ್ತಾ? ಇರ್ತೀಯಾ? ಹೇಳಿಲ್ಲಿ, ಇರ್ತೀಯಾ? ಅಲ್ಲಿ ಹೋಗ್ತೀಯಾ? ಹ್ಞೂ, ಬಾ. ಅಬ್ಬಾ, ತಿರ್ಗಾ ಮತ್ತೆ ಇಲ್ಲ. ಯಾಕೆ ಡೊಳ್ಳು ನೀನು ಇಲ್ಲೇ ಮಾಡೋದು ಯಾವಾಗಲೂ? ಏನಾದರೂ ಹೇಳು, ಹೇಳಿಲ್ಲಿ.
ಏನಿಲ್ಲ ಗಾಯ್ಸ್, ಸಣ್ಣ ಫಂಕ್ಷನ್ ಐತೆ, ಅದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಅದೇ ನಮ್ದು ಗೊತ್ತಲ್ಲ, ಗೊತ್ತಾಗಿರ್ಬೇಕು ಅನ್ಸುತ್ತೆ, ಆದರೂ ಹೇಳ್ತಾನೆ ಇರ್ತೀನಿ ಗೊತ್ತಾಗೋವರೆಗೂ. ಅದ್ರಲ್ಲೇನಿಲ್ಲ ಬಿಡಿ. ಅದೇ ಒಂದು ಸಣ್ಣ ಫಂಕ್ಷನ್ ಐತೆ, ಅಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಸಿಗ್ತೀನಿ.
ಹೋಗಮ್ಮ, ಹೋಗ್ಬೇಕಂತ ಹೋಗಮ್ಮ. ವೆರಿ ಗುಡ್ ತಾನೇ? ಹ್ಞೂ, ಆಯಿತಾ? ಬೇಗ ಬಂದ್ಬಿಡ್ತೀವಿ, ಇಲ್ಲೇ ಇರು, ಬೇಗ ಬಂದ್ಬಿಡ್ತೀನಿ ಆಯಿತಾ? ಬೇಗ ಬಂದ್ಬಿಡ್ತೀನಿ.
ಬೇಗ ಬಂದ್ಬಿಡ್ತೀನಿ ಆಯಿತಾ? ಇಲ್ಲೇ ಇರೋ, ವೆರಿ ಗುಡ್ ನೀನು ತಾನೆ, ಇರು, ಬೇಗ ಬಂದ್ಬಿಡ್ತೀನಿ. ಓಕೆ, ಬಾಯ್ ಗುಡ್ಡಿ, ಬಾಯ್. ಆಯಿತು, ಎರಡು ಇಡ್ಲಿ ಸಾಂಬಾರು ತಿಂದೆ, ಆಮೇಲೆ ಹೋಗ್ಬೇಕಾದ್ರೆ ಸಿಗ್ತೀನಿ ಬನ್ನಿ.
ಬಿಟ್ಟು ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಹೋದರೆ, ಹೋದೆ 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 ಗುರು, ಫುಲ್ಲು ಜನ ಎಲ್ಲ ಕಿರ್ಚಾಡ್ತವ್ರೆ. ಮೊಬೈಲ್ ಇಟ್ಕೊಂಡು ಹೋದೆ, ವಾಯ್ಸ್ ಗೀಸ್ ಏನು ಕೇಳಿಸ್ತಾ ಇಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದೀನಿ ಗುರು. ಕೊನೆಗೂ ಬಂದೆ ಮೇಲೆ, ಫುಲ್ಲು ಜನ. ದೇವ್ರನ್ನ ನೋಡಿ ಒಂದು ಸ್ವಲ್ಪ ಕೈ ಮುಗ್ದೆ, ನೋಡಿದೆ, ಫುಲ್ಲು ಜನ ಸಾಗರ. ಫೋನ್ ಹಿಡಿಯೋಕ್ಕೆ ಟೈಮ್ ಇಲ್ಲ, ಫುಲ್ಲು ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಫುಲ್ಲು ಸೌಂಡ್ ಬೇರೆ, ಹೆವಿ ಕಿರ್ಚಾಡ್ತಾ ಇದ್ರು. ಯಾರೋ ಬಂದ ನೋಡಿ, ಪಾಪು ಎತ್ಕೊಂಡು. ಪಾಪುಗೆ ಬ್ಲೆಸ್ ಮಾಡಿಬಿಡಿ ಗೈಸ್. ಸುಮ್ಮನೆ ಹೇಳ್ದೆ, ಏನೋ ಮಾಡಿ ನಿಮ್ಮಿಷ್ಟ. ಹಂಗೆ ಹೋದೆ, ಹೋಗಿ ನಿಂತ್ಕೊಂಡೆ. ಫುಲ್ ಶೆಕೆ ಬೇರೆ ಗೈಸ್, ಬೆವರು ಸುರಿತೈತೆ. ಲೈಟ್ ಹತ್ರ ಬೇರೆ ಹೋಗಿ ನಿಂತ್ಕೊಂಬಿಟ್ಟೆ. ಅಜ್ಜಿ ನಮಸ್ಕಾರ ಮಾಡೋದು ನೋಡಿ ಮನ್ಸು ಖುಷಿ ಆಯಿತು. ಕೊನೆಗೆ ಬಂದೆ ಮೇಲೆ ನಮ್ಮಮ್ಮ ಏನೋ ಪ್ರಸಾದ ತಿನ್ಸಿದ್ರು, ತಿನ್ಕೊಂಡು ಹೋದೆ ರೂಮ್ ಕಡೆಗೆ. ಮೇಲೆ ಫ್ಯಾನ್ ನೋಡಿ, ಸೀಲಿಂಗ್ ಹೆಂಗೆ ಮಾಡವ್ರೆ. ರೂಮು ಎಷ್ಟು 2 BHK, TV unit, ಈ ಕಡೆ ಸ್ಪೇಸು, ಬೆಳಕೆಲ್ಲ ಓಕೆ ಗೈಸ್, ಪರವಾಗಿಲ್ಲ ನೋಡಿ, ಚೆನ್ನಾಗೈತೆ. ಇಂಟೀರಿಯರ್ ಡಿಸೈನ್ ಎಲ್ಲ ಮಾಡಿದ್ದಾರೆ. ಕಿಚನ್ ಸಿಂಕು ಎಲ್ಲ ಮಾಡೋರು ನೋಡಿ, ಚೆನ್ನಾಗಿದೆ. ಓಕೆ, ಯಾರಾದ್ರು ನೋಡಿ ಗೈಸ್, ಇಂಟ್ರೆಸ್ಟ್ ಇರೋದಿದ್ರೆ ಹಂಗೆ ಹೇಳಿ ಕಮೆಂಟಲ್ಲಿ, ನಾನು ಹೇಳ್ಬಿಟ್ಟು ಹೇಳ್ತೀನಿ. ನೋಡಿ ಡಿಸೈನ್ ಎಲ್ಲ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸುಮ್ಮನೆ ಮಿರರ್ ಹಾಕಿದ್ರು, ಸುಮ್ಮನೆ ಔಟ್ಫಿಟ್ ಚೆಕ್ ಮಾಡೋಕೆ ಹಿಡ್ದೆ. ಹಂಗೆ ಬಂದೆ ಮತ್ತೆ ಇನ್ನೊಂದು ಫ್ಲೋರು ಮೇಲೆ. ನೋಡಿ ನಮ್ಮ ರಥ, ನಮ್ಮ ನಿಯಾನಿ ನಿಂತೈತೆ ಅಲ್ಲೇ, ಹೇಳ್ತೈತೆ ಬಾರು ಎಷ್ಟೊತ್ತಿದೆಯಾ ಅಲ್ಲಿ ಅಂತ. ಹೋಗ್ಬೇಕು. ಒಂದು ಸ್ವಲ್ಪ ಇವತ್ತು ಊಟ ಕಮ್ಮಿ ಮಾಡವಳೆ, ಒಂಚೂರು ಮಾಡಿಸ್ಬಿಟ್ಟು ಹೋಗ್ಬೇಕು. ಸ್ವಲ್ಪನೇ ತಿನ್ಸಿರೋದು. ಸರಿ ಬನ್ನಿ, ಮೇಲೇನೈತೆ ನೋಡೋಣ.
ಮೇಲ್ ಬಂದೆ ಕೊನೆಗೂ. ಮೇಲಂದರೆ ಮಾಡಿ ಮೇಲೆ ಗುರು.
ಫುಲ್ಲು ಕಾಣಿಸುತ್ತೆ
ಓ ಮಸ್ತಾಗಿ ಎಲ್ಲ ಕಾಣಿಸ್ತೈತೆ ಫುಲ್ಲು. ಏನು ಕಾಣಿಸ್ತೈತೆ ಹೇಳಿ? ಬೆಂಗಳೂರು ಕಾಣಿಸ್ತೈತೆ ಗುರು, ಇನ್ನೇನು ಕಾಣಿಸುತ್ತೆ? ಎಲ್ಲ ಬೆಂಗಳೂರೆಲ್ಲ ಕಾಣಿಸ್ತೈತೆ ನೋಡಿ, ಎಷ್ಟು ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಕೊನೆಗೂ ಹತ್ತೋಣ, ಫುಲ್ ಬಿಸಿಲು ಹೊಡಿತೈತೆ. ಆದರೂ ನೋಡೋಣ ಬನ್ನಿ ಒಂದ್ಸಲಿ, ಬಂದಿರೋದೇ ನೋಡೋಕ್ಕಲ್ವಾ, ನೋಡ್ಕೊಂಡು ಹೋಗೋಣ ಹೆಂಗೈತೆ ಏನು ಕತೆ ಅಂದ್ಬಿಟ್ಟು.
ನಾನು ಎಷ್ಟು ಜಾಗ ಇದ್ಬಿಟ್ರೆ ಇಲ್ಲೊಂದು ಲಾಫ್ಟ್ ಮಾಡಿಬಿಡ್ಬೋದು ಗಾಯ್ಸ್, ಏನಂತೀರ? ಇಲ್ಲೊಂದು ಲಾಫ್ಟ್ ಮಾಡಿ ಫ್ರೀ ಫ್ಲೈಟ್ ಬಿಟ್ಬಿಡೋದಿಲ್ಲಿ, ರೌಂಡ್ ಹೊಡ್ಕೊಂಬರ್. ಗಾಯ್ಸ್, ಟೆರೆಸ್ ವ್ಯೂ ಹೆಂಗಿದೆ? ಇಡೀ ಬೆಂಗಳೂರು ಕಾಣ್ತೈತೆ. ಕಡೆಯಿಂದ ತೋರ್ಸು. ಗಾಯ್ಸ್, ಮನೆ ತೋರಿಸ್ತೀನಿ. ಕಾಮಾಕ್ಷಿ ಪಾಳ್ಯದಲ್ಲಿರೋದು 2 BHK room, 2 lakh advance ಅಂತೆ, 20,000. ಯಾರಿಗಾದ್ರು ಬೇಕಂದರೆ ಕಮೆಂಟ್ ಮಾಡಿ. ಅದೇ ಆಚೆ ಈ ಕಡೆ ಬಾಲ್ಕನಿ, ಸುಮ್ಮನೆ ಕಾಫಿ ಗೀಫಿ ಕುಡಿಯೋಕ್ಕೆ ಈ ಕಡೆ ಬರ್ಬೋದು. ಚೆನ್ನಾಗಿದೆ, ಫುಲ್ಲು ಕಾಣಿಸುತ್ತೆ ಮಸ್ತಾಗಿ. ಬನ್ನಿ, ಇನ್ನೊಂದು ರೂಮ್ ತೋರಿಸ್ತೀನಿ. ಅಷ್ಟೇ ಗೈಸ್, 1 BHK kitchen ಅಷ್ಟೇ. ಎಲ್ಲ ಹೈಡ್ರಾಲಿಕ್ ಇನ್ಸ್ಟಾಲ್ ಮಾಡೋರೆ, ಚೆನ್ನಾಗಿದೆ, ಪರವಾಗಿಲ್ಲ. ಅಷ್ಟೇ. ಈಗ TV unit, ದೇವ್ರ ಮನೆ.
ಊಟಕ್ಕೆ ಬಂದೆ ಗುರು. ಮೇಲೆಲ್ಲ ಮುಗಿಸ್ಕೊಂಡು ಇದನ್ನು ಬಾಳೆಕಾಯಿ ಕೊಟ್ಟಿದ್ರು. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎರಡು ಮಿಕ್ಸು. ನೋಡಿ ಗೈಸ್ ಹೆಂಗಿದೆ, ಏನೇನೋ ಮಾಡ್ತಾರೆ ಅವರು.
ಆಯ್ತು ಗಾಯ್ಸ್, ಗೃಹ ಪ್ರವೇಶದಲ್ಲಿ ಅದೇ ಅಲ್ಲೇ ಹತ್ರದಲ್ಲಿ ಯಾವ್ದೋ ಒಂದು ದೇವಸ್ಥಾನ ಐತಂತೆ, ಅಲ್ಲಿ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅದೇ ಗಾಯ್ಸ್, ಹೆಸರು ಗೊತ್ತಿಲ್ಲ ನನಗೂ, ಏನೋ ಗೊತ್ತು ಅಂತಂದ್ರು, ಅದಕ್ಕೆ ಹೋಯ್ತಾ ಇದ್ದೀನಿ ಗಾಯ್ಸ್. ಟೆಂಪಲಲ್ಲಿ ಸಿಗ್ತೀನಿ, ಬನ್ನಿ. ಅಲ್ಲಿ ತೊಳೆಯೋಣ ಅಂತ ಹಿಂಗೆ ಬರ್ತಾ ಇದ್ದೆ, ಇಲ್ಲಿ ದೃಷ್ಟಿಗೇನೋ ಬೊಂಬೆ ಹಾಕೋರು ಗಾಯ್ಸ್, ನೋಡಿ ಯಾವ ಥರ. ಅಯ್ಯಪ್ಪ ಬೇಡ ಬಿಡ.
ಅದೇ ಇಲ್ಲೇ ಬಂದೆ ಕಾಮಧೇನು ಕ್ಷೇತ್ರಕ್ಕೆ ಬಂದೆ. ಅದೇ ಗೆಜ್ಬತ್ತಿ, ಇದೇನೋ ಗೆಜ್ಬತ್ತಿ ಅಂತೀನಿ, ಆ ದೀಪ ಕೊಡ್ತಾರಂತೆ.
5 ಬತ್ತಿಲ್ಲ 2.
5 ಬತ್ತಿ 10 ಬತ್ತಿ ಆ ಥರ ಬತ್ತಿ ಮೇಲೆ ರೇಟ್ ಡಿಪೆಂಡು. ನಿಮಗೆ ಎಷ್ಟು ಬತ್ತಿ ಬೇಕೋ ಅಷ್ಟು ಬತ್ತಿ ದೀಪ ತಗೊಂಡು ಹರಕೆ ಹೊತ್ಕೊಂಡು ದೇವ್ರಿಗೆ ಹಚ್ಚಿ ನೀವೇನು ಅಂದ್ಕೊಂಡ್ರು ಎಲ್ಲ ಈಡೇರುತ್ತೆ ಅಂತ ಒಂದು ನಂಬಿಕೆ ತಗೊಂಡು ಬತ್ತಿ ನಾನು ಹೋದೆ. 5 ಬತ್ತಿದು ದೀಪ ಬೆಳಗೋಣ ಅಂದ್ಬಿಟ್ಟು ರಾಯರಿಗೆ ನಾವು ಹೋದಾಗ ಅಷ್ಟು ಜನ ಏನಿರಲಿಲ್ಲ. ಅಕ್ಷತೆ ಕೊಟ್ಟರು, ತಗೊಂಡೆ, ಮಾಡಿದೆ ಗುರು. ಆಮೇಲೆ ನೋಡಿ ಇಲ್ಲಿ ಹೆಂಗೆ ಕಟ್ಟಬೇಕಿದು ಅಂತ ಸ್ಕೆಚ್ ಹಾಕವ್ರೆ, ಪ್ಲ್ಯಾನಿಂಗ್ ಮಾಡವ್ರೆ. ಅದೇನೋ ಹೇಳ್ತಾರಲ್ಲ ಮಿನಿಯೇಚರ್ ಅಂದ್ಬಿಟ್ಟು, ಅದೇ ಪ್ಲ್ಯಾನಿಂಗ್ ಮಾಡಿಕ್ಕವ್ರೆ ಶೋ ಥರ ನೋಡಲಿ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡು ಮೇನ್ ಟೆಂಪಲ್ಗೆ ಹೋದರು. ಇದೇ ಮೇನ್ ಟೆಂಪಲ್ಲು, ಸೀದಾ ಕಾಣ್ತೈತಲ್ಲ ಅದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಲ್ಲೇ ಇರೋದು. ಬನ್ನಿ ಗೈಸ್, ದೇವ್ರ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ವ್ಯೂ. ಬನ್ನಿ ಬನ್ನಿ, ವೀಕ್ ಡೇಸಲ್ಲಿ ಬನ್ನಿ, ಫುಲ್ ಖಾಲಿ ಇರುತ್ತೆ. ವೀಕೆಂಡಲ್ಲಿ ಗೊತ್ತಿಲ್ಲ ಏನು ಕತೆನೋ ಇರುತ್ತೆ, ಅಲ್ಲಿ ಜನ ಇರ್ಬೋದು ಅನ್ಸುತ್ತೆ. ಬನ್ನಿ ರಾಯರನ್ನು ನೋಡಿ ದರ್ಶನ ಮಾಡಿ ನೀವು ಹಂಗೆ.
ನೋಡಿ ಫುಲ್ ದರ್ಶನ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ದೀಪ. ದರ್ಶನ ಮಾಡಿಕೊಂಡು ಹಂಗೆ ಇಲ್ಲೇ ಲೆಫ್ಟ್ ಸೈಡ್ ಒಂದು ಅಂಗಡಿ ಇಕ್ಕವ್ರೆ, ಅಲ್ಲೇ ಅವ್ರದ್ದೇನೆ. ಅಲ್ಲಿ ಹೋದ್ರೆ ಏನೋ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಅದೆಲ್ಲ ನೋಡಿ ಎಲ್ಲ ಇದೆ. ಫುಡ್ ಐಟಮು, ಇದು ಏನಪ್ಪ ಫ್ರೇಮು ದೇವ್ರದ್ದು ಅದು ಇದು ಎಲ್ಲ ಇದೆ. ರೇಟು ಎಲ್ಲ ಪರವಾಗಿಲ್ಲ ಗೈಸ್, ಕಡಿಮೆಗೆ ಐತೆ. 120 ಹಂಗೆ ಇದೆ, ಪರವಾಗಿಲ್ಲ. 50-60. ಫುಡ್ ಐಟಮ್ ಎಲ್ಲ ಬೇಜಾನಿದೆ, ಉಪ್ಪಿನಕಾಯಿ ಎಲ್ಲ ಆರ್ಗ್ಯಾನಿಕ್ ಎಲ್ಲ ಇದೆ. ಆಮೇಲೆ ಅದು ಮುಗಿಸ್ಕೊಂಡು ತಿರ್ಗಾ ಬಂದು ಎಷ್ಟು ಹರಕೆ ಇಟ್ಕೆ ಇಲ್ಲಾಂದರೆ ಸ್ಟೀಲು ಎರಡರಲ್ಲಿ ಯಾವುದಾದ್ರೂ ನೀವು ದಾನ ಕೊಡ್ಬೋದು ದೇವ್ರಿಗೆ ಹರಕೆ ಹೊತ್ಕೊಂಡು. ನಾವು ಇದು ಸ್ಟೀಲ್ ಕೊಟ್ರಿ, ಸ್ಟೀಲ್ ಕೊಟ್ಬಿಟ್ಟು ಅಷ್ಟೇ ಗೈಸ್ ಬಂದರೆ.